ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪಿತೃಪಕ್ಷದ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಯಾವುದೇ ಆಚರಣೆ ಆದ್ರೂ ನಾವ್ ಎಷ್ಟೇ ವಿಚಾರ ತಿಳ್ಕೊಂಡ್ರೂ ಕೂಡ ಇನ್ನೂ ತಿಳ್ಕೊಳ್ಳುವಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಇದೇ ಪಿತೃಪಕ್ಷದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನ ಮನೆಗೆ ತರಬಾರ್ದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ 15 ದಿನಗಳು ಈ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಮನೆಗೆ ತಗೊಂಡ್ ಬರಬಾರ್ದು. ಹಾಗೆ ಕೆಲವೊಂದಷ್ಟು ತಪ್ಪುಗಳು ಆಗದೇ ಇರೋ ರೀತಿ ನಾವು ನೋಡ್ಕೋಬೇಕು. ಕೆಲವೊಂದನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಲೇಬೇಕು. ದೇವ್ರ ಹತ್ರ ಬೇಕಾದ್ರೂ ತಪ್ಪು ಮಾಡಿ ಕ್ಷಮೆ ಕೇಳಬಹುದು, ಆದ್ರೆ ಪಿತೃಗಳು ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಪಿತೃಗಳು ಸಂತೃಪ್ತರಾಗಿ ಸಮಾಧಾನವಾಗಿ ಶಾಂತಿಯಿಂದ ಇದ್ರೆ ಆ ವಂಶಸ್ಥರಿಗೆ ಏಳಿಗೆ, ಯಶಸ್ಸು, ಅಭಿವೃದ್ಧಿ ಅನ್ನೋದು ಸಿಗುತ್ತೆ. ನಾವೇನು ಪಿತೃಪಕ್ಷ ಆಚರಣೆ ಮಾಡೋದಿಲ್ಲ, ಹಾಗಾಗಿ ನಮಗೆ ಈ ನಿಯಮಗಳೆಲ್ಲ ಏನು ಅನ್ವಯಿಸೋದಿಲ್ಲ ಅಂತ ಮಾತ್ರ ತಿಳ್ಕೊಳಕ್ ಹೋಗ್ಬೇಡಿ. ಪಿತೃಪಕ್ಷದಲ್ಲಿ ನೀವು ಈ ಒಂದು ಆಚರಣೆನ ಮಾಡ್ಲಿ ಬಿಡ್ಲಿ, ಆದ್ರೆ ಈ ನಿಯಮಗಳನ್ನ ಮಾತ್ರ ಪ್ರತಿಯೊಬ್ರು ಪಾಲಿಸ್ಲೇಬೇಕು. ಹೌದು, ಹಿರಿಯರಿಗೆ ಅವರವರ ನಿಯಮದ ಪ್ರಕಾರ ಕೆಲವೊಂದು ಸಂದರ್ಭಗಳಲ್ಲಿ ನೀವು ಪೂಜೆನ ಮಾಡ್ಕೊಂಡು ಬಂದಿರ್ತೀರ. ನಾನು ಈಗಾಗ್ಲೇ ಹಿಂದಿನ ವಿಡಿಯೋದಲ್ಲೆಲ್ಲ ತಿಳಿಸಿರೋ ಹಾಗೆ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ, ಗೌರಿ ಹಬ್ಬ, ದೀಪಾವಳಿ, ನವರಾತ್ರಿ ಈ ರೀತಿ ಅವರವರದೇ ಆದಂತ ಒಂದ್ ರೀತಿ ಪದ್ಧತಿ ಪ್ರಕಾರ ಕೆಲವು ಸಂದರ್ಭಗಳಲ್ಲಿ ನೀವು ಹಿರಿಯರ ಪೂಜೆಯನ್ನ ಮಾಡ್ಕೊಂಡು ಬಂದಿರ್ತೀರ. ಆದ್ರೆ ತುಂಬಾ ಜನ ಪಿತೃಪಕ್ಷದಲ್ಲೂ ಕೂಡ, ಅದರಲ್ಲೂ ಮಹಾಲಯ ಅಮಾವಾಸ್ಯೆ ದಿನ ಹಿರಿಯರ ಪೂಜೆಯನ್ನ ಮಾಡ್ಕೊಂಡು ಬಂದಿದ್ದೀರಾ. ಹಾಗಾಗಿ ಈ 15 ದಿನಗಳ ಕಾಲ ಪ್ರತಿಯೊಬ್ರು ಈ ನಿಯಮಗಳನ್ನ ಪಾಲಿಸ್ಲೇಬೇಕು. ಈ 15 ದಿನ ಕೆಲವೊಂದು ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಮನೆಗೆ ತಗೊಂಡ್ ಬರಬೇಡಿ. ಮತ್ತೆ ಈ 15 ದಿನಗಳಲ್ಲಿ ಯಾವುದೇ ರೀತಿ ಶುಭ ಕಾರ್ಯನೂ ಕೂಡ ಮಾಡಬಾರ್ದು. ಒಳ್ಳೆ ಒಳ್ಳೆ ವಸ್ತುಗಳನ್ನ ಮನೆಗೆ ತರಬಾರ್ದು. ಇದು ಮುಗಿದ ನಂತರ ನೀವು ಬೇಕಾದ್ರೆ ತಗೊಂಡ್ ಬರ್ಬೋದು. ಅದ್ರಲ್ಲಿ ಯಾವ್ಯಾವ ವಸ್ತುಗಳನ್ನ ಮನೆಗೆ ತರಬಾರ್ದು ಅನ್ನೋದನ್ನು ಕೂಡ ತಿಳಿಸ್ತೀನಿ, ಬನ್ನಿ. ಈ ಪಿತೃಪಕ್ಷ ಮುಗಿತಿದ್ದ ಹಾಗೆ ನವರಾತ್ರಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನವರಾತ್ರಿ ಪೂಜೆ ಆಚರಣೆಗೆ ಅಂತ ಹೇಳಿ ಪೂಜಾ ಸಾಮಗ್ರಿಗಳನ್ನ ಯಾವುದೇ ಕಾರಣಕ್ಕೂ ಪಿತೃಪಕ್ಷದಲ್ಲಿ ಖರೀದಿ ಮಾಡಬೇಡಿ. ಮನೆ ಬೇಕಾದ್ರೆ ನೀವು ಕ್ಲೀನ್ ಮಾಡ್ಕೋಬಹುದು. ಅಂದ್ರೆ ನವರಾತ್ರಿ ಹಬ್ಬಕ್ಕೆ ಅಂತ ಹೇಳಿ ನೀವು ಮನೆಯನ್ನ ಕ್ಲೀನ್ ಮಾಡ್ಕೋಬಹುದು ಈ ಪಿತೃಪಕ್ಷದಲ್ಲಿ. ಅಂದ್ರೆ ಅಮಾವಾಸ್ಯೆಗೂ ಮೊದಲೇ ಬೇಕಾದ್ರೆ ನೀವು ಮನೆಯನ್ನ ಕ್ಲೀನ್ ಮಾಡಿ ಇಟ್ಕೋಬಹುದು. ಆದ್ರೆ ಯಾವುದೇ ರೀತಿ ಪೂಜಾ ಸಾಮಗ್ರಿಗಳನ್ನ ಮಾತ್ರ ಈ ಸಮಯದಲ್ಲಿ ತರಕ್ ಹೋಗ್ಬೇಡಿ. ಹೊಸ ಬಟ್ಟೆಗಳು ಕೂಡ ಅಷ್ಟೇನೆ, ಬ್ಲೌಸ್ ಪೀಸ್ಗಳಾಗಿರ್ಲಿ, ಸೀರೆಗಳಾಗಿರ್ಲಿ, ಮಕ್ಕಳಿಗೆ ಅಂತಾನೆ ಬಟ್ಟೆ ಆಗಿರ್ಲಿ, ಯಾವುದನ್ನು ಕೂಡ ತರಬಾರ್ದು. ಇನ್ನು ಪೂಜೆಗೆ ಬೇಕಾಗಿರುವಂತಹ ದೀಪಗಳಾಗಿರ್ಲಿ, ದೇವ್ರ ಫೋಟೋಗಳಾಗಿರ್ಲಿ, ಅದನ್ನು ಕೂಡ ತರೋ ಹಾಗಿಲ್ಲ, ಯಾವುದನ್ನು ತರಬಾರ್ದು. ಹೊಸ ಪೊರ್ಕೆಗಳು, ಹೊಸ ಚಪ್ಪಲಿ, ಹಾಗೆ ತುಂಬಾ ಜನರಿಗೆ ವಿಜಯದಶಮಿಗೆ ಗಾಡಿಗಳನ್ನ, ಹೊಸ ಗಾಡಿಗಳನ್ನ ತಗೋಬೇಕು, ಅವತ್ತಿನ ದಿನ ಪೂಜೆ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಹಾಗಾಗಿ ನೀವು ಗಾಡಿಗಳನ್ನ ಬುಕ್ ಮಾಡ್ಬೇಕಿದ್ರು ಕೂಡ ಪಿತೃಪಕ್ಷಕ್ಕೂ ಮೊದಲೇ ಬುಕ್ ಮಾಡ್ಬೇಕಿತ್ತು. ಯಾವುದೇ ಕಾರಣಕ್ಕೂ ಈ ಪಿತೃಪಕ್ಷದಲ್ಲಿ ಬುಕ್ಕಿಂಗ್ ಅನ್ನು ಮಾಡಬೇಡಿ. ಹಾಗೆ ಮನೆಗೆ ಬೇಕಾಗಿರುವಂತ ಯಾವುದೇ ಎಲೆಕ್ಟ್ರಿಕ್ ಐಟಮ್ಗಳು ಕೂಡ ಹೊಸದಾಗಿ ತಗೊಂಡ್ ಬರಬಾರ್ದು. ತುಳಸಿ ಗಿಡ, ಹೂವಿನ ಗಿಡ ಅದನ್ನು ಕೂಡ ತರಬೇಡಿ. ಮನೆಗೆ ರೇಷನ್ ಕೂಡ ತರಬಾರ್ದಾ ಅಂತ ನೀವು ಕೇಳಬಹುದು.
ಪಿತೃಪಕ್ಷಕ್ಕೂ ಮೊದಲೇ ತಗೊಂಡಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಉಪ್ಪು, ಎಣ್ಣೆ, ಮೆಣಸಿನಕಾಯಿ, ಹುಣಸೆ ಹಣ್ಣು ಇಂಥದನ್ನ ಕೂಡ ತರಬಾರ್ದು. ಆದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ದುಡ್ಡಿದ್ದಾಗ ಅದನ್ನ ತಗೋಬೇಕಾಗತ್ತೆ. ಇನ್ನು ಕೆಲವ್ರ ಮನೇಲಿ ಪಿತೃಪಕ್ಷ ಆಚರಣೆ ಮಾಡುವಂಥವ್ರು ಮನೆಯಲ್ಲೇ ಕ್ಲೀನ್ ಆದ್ಮೇಲೆ ಪೂಜೆಗೆ ಬೇಕಾಗಿರುವಂತ, ಅಡುಗೆಗೆ ಬೇಕಾಗಿರುವಂತ ಅಡುಗೆ ಪದಾರ್ಥಗಳನ್ನ ತಗೊಳ್ತಾರೆ. ಹಾಗಾಗಿ ಮಂಗಳವಾರ, ಶನಿವಾರ 2 ದಿನ ಬಿಟ್ಟು ಬೇರೆ ದಿನಗಳಲ್ಲಿ ನೀವು ತಗೊಂಡ್ ಬಂದು ಇಟ್ಕೋಬಹುದು. ಮನೆಗೆ ಬೇಕಾಗಿರುವಂತ ರೇಷನ್ ಪ್ರಾವಿಷನ್ಗಳು ಏನ್ ಬೇಕಾಗತ್ತೆ ಅದನ್ನ ಮಂಗಳವಾರ ಮತ್ತೆ ಶನಿವಾರ ಬಿಟ್ಟು ಬೇರೆ ದಿನ ತಂದಿಟ್ಕೊಳ್ಳಿ. ಮನೆಗೆ ಬೇಕಾಗಿರುವಂತ ಮ್ಯಾಟ್ಗಳಾಗ್ಲಿ, ಕರ್ಟನ್ಗಳಾಗ್ಲಿ, ಬ್ಲ್ಯಾಂಕೆಟ್ಗಳಾಗ್ಲಿ ಯಾವುದನ್ನು ಕೂಡ ಒಂದು ಹೊಸ ಪದಾರ್ಥ ಅಂತ ಯಾವುದನ್ನು ಈ ಪಿತೃಪಕ್ಷದಲ್ಲಿ ತರೋದಿಕ್ ಹೋಗ್ಬೇಡಿ. ನೀವ್ ಏನೇ ತಗೊಳ್ಳೋದಿದ್ರು ಕೂಡ ಮಹಾಲಯ ಅಮಾವಾಸ್ಯೆ ಆದ ನಂತರ ತಗೊಂಡ್ ಬನ್ನಿ. ಈ ಒಂದು ಪಕ್ಷ ಮಾಸದಲ್ಲಿ ಪಿತೃಗಳ ಪೂಜೆ ಮಾಡುವಂಥವ್ರು ಹೊಸ ಬಟ್ಟೆಗಳನ್ನ ಹಾಕೊಳ್ಳೋ ಹಾಗಿಲ್ಲ. ಎಷ್ಟೋ ಜನ ಗೊತ್ತಿಲ್ಲದೆ ಹಬ್ಬದ ರೀತಿ ಅದನ್ನ ಆಚರಣೆ ಮಾಡ್ತಾ ಇರ್ತೀರಾ. ಮಕ್ಳಿಗೆಲ್ಲ ಹೊಸ ಬಟ್ಟೆ ತರೋದು, ಮನೇನೂ ಕೂಡ ಅಷ್ಟೇನೆ ಹಬ್ಬದ ವಾತಾವರಣ ಇರುತ್ತೆ, ಸಂಭ್ರಮದಿಂದ ಆಚರಣೆ ಮಾಡಿ ತಪ್ಪೇನೂ ಇಲ್ಲ. ಆದ್ರೆ ಪಿತೃಗಳ ಪೂಜೆಯಲ್ಲಿ ಹೊಸ ಬಟ್ಟೆಗಳನ್ನೇನು ಹಾಕೋಬಾರ್ದು. ಮಕ್ಳಿಗೂ ಕೂಡ ಏನ್ ಹಾಕಕ್ ಹೋಗ್ಬೇಡಿ. ಅಥವಾ ನೀವು ಹೊಸ ಬಟ್ಟೆ ತಂದಿದ್ರು ಕೂಡ ಅದನ್ನ ಒಂದ್ಸಲಿ ನೀರ್ಗ್ ಹಾಕಿ ಒಣಗಾಕಿ ಆಮೇಲೆ ಹಾಕೋಬೇಕು. ಕೆಲವರು ಪೂಜೆಗಳಿಗೆ ಹೊಸ ಬಟ್ಟೆ ಇಡುವಂತ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಅವ್ರು ಬಳಸ್ತಾ ಇದ್ದಂತ ಬಟ್ಟೆಗಳನ್ನೇ ಹಾಗೆ ಇಟ್ಟಿರ್ತಾರೆ, ಅದನ್ನೇ ಒಗೆದು ಮಡಿ ಮಾಡಿ ಪೂಜೆಗೆ ಇಡ್ತಾ ಇರ್ತಾರೆ. ನಿಮ್ ಕಡೆ ಸಂಪ್ರದಾಯ ಯಾವ ರೀತಿ ಇದೆಯೋ ಅದೇ ರೀತಿನೇ ನೀವು ಮಾಡಬಹುದು. ಇನ್ನು ಕೆಲವರು ಹೊಸ ಬಟ್ಟೆಗಳನ್ನ ಇಟ್ಟು ಪೂಜೆ ಎಲ್ಲ ಆದ ನಂತರ ಅದನ್ನ ಮನೆಯವರು ಉಪಯೋಗಿಸ್ತಾ ಇರ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಯಾವ ರೀತಿ ಇದೆಯೋ ಆ ರೀತಿ ನೀವು ಆಚರಣೆ ಮಾಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡೋ ಅಂತ ದಿನ ಪೂಜೆ ಮಾಡೋರು ಆ ಮನೆಯವರು ಹೊಸ ಬಟ್ಟೆಗಳನ್ನ ಧರಿಸೋ ಹಾಗಿಲ್ಲ. ನೀವು ಯಾವ ದಿನ ಪಿತೃಗಳ ಪೂಜೆನ ಮಾಡ್ತಿರೋ ಮನೆಯಲ್ಲಿ ಆ ದಿನ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು, ರಂಗೋಲಿಯನ್ನ ಹಾಕ್ಬಾರ್ದು, ಹೂವನ್ನ ಇಡಬಾರ್ದು. ಬಾಗಿಲಿಗೆ ತೋರಣ ಹಳೇದಾಗಿ ಏನಾದ್ರೂ ತೋರಣ ನೀವು ಕಟ್ಟಿದ್ರೆ ಅದನ್ನು ಕೂಡ ತೆಗೆದ್ಬಿಡಿ. ಯಾಕೆಂದ್ರೆ ಇದೆಲ್ಲ ಕೂಡ ಪಿತೃಗಳು ಒಳಗಡೆ ಬರೋದಕ್ಕೆ ಅಡ್ಡವಾಗಿ ಇರುತ್ತಂತೆ. ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಡ್ಬೇಕು. ನೀವೇನಾದ್ರೂ ಆರ್ಟಿಫಿಷಿಯಲ್ ತೋರಣಗಳನ್ನ ಹಾಕಿದಿರಂದ್ರೆ ಅದಿದ್ರೆ ಪರವಾಗಿಲ್ಲ. ಮಾವಿನ ತೋರಣಗಳು ಈಗಾಗ್ಲೇ ಗೌರಿ ಗಣೇಶ ಹಬ್ಬದಲ್ಲಿ ತೋರಣ ಕಟ್ಟಿದ್ರೆ ಒಣಗೋಗಿದ್ರು ಕೂಡ ಮಾವಿನ ತೋರಣ ಯಾರು ತೆಗೆಯೋದಿಲ್ಲ. ಯಾಕಂದ್ರೆ ಅದು ಒಣಗಿದ್ರು ಕೂಡ ಅದರಲ್ಲಿ ಒಂದು ಮಹತ್ವ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಆದ್ರೆ ಈ ಪಿತೃ ಪೂಜೆ ಮಾಡೋ ದಿನ ಆ ಒಣಗಿರುವಂತ ಮಾವಿನ ಎಲೆನೂ ಕೂಡ ತೆಗೆದ್ಬಿಡಿ. ನೀವು ಆರ್ಟಿಫಿಷಿಯಲ್ ಹೂಗಳನ್ನ ಏನಾದ್ರೂ ಹಾಕಿದಿರ ಬಾಗಿಲಿಗೆ ಅಂದ್ರೆ ಅದಿದ್ರೂ ಕೂಡ ಏನು ತೊಂದರೆ ಇಲ್ಲ. ಆದ್ರೆ ಗೆಜ್ಜೆ ವಸ್ತ್ರ ಹಾಕೋದು, ಅರಿಶಿನ ಕುಂಕುಮ ಹಚ್ಚೋದು, ಹೂವಿಡೋದು, ರಂಗೋಲಿ ಹಾಕೋದು ಇದನ್ನೆಲ್ಲ ಮಾಡ್ಬೇಡಿ. ಇದೇ ಸೆಪ್ಟೆಂಬರ್ 18ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಪಕ್ಷಮಾಸ. ಮಹಾಲಯ ಅಮಾವಾಸ್ಯೆ ಅಕ್ಟೋಬರ್ 2ನೇ ತಾರೀಕಿರುತ್ತೆ. ಅದು ಮುಗಿದ ನಂತರ 3ನೇ ತಾರೀಕಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ಈ 15 ದಿನಗಳು ಈ ಎಲ್ಲಾ ನಿಯಮಗಳನ್ನ ತಪ್ಪದೆ ಪಾಲಿಸ್ಲೇಬೇಕು. ಯಾವುದೇ ಹೊಸ ವಸ್ತುಗಳನ್ನ ಮನೆಗೆ ತರಬಾರ್ದು. ಇದೇ ರೀತಿಯ ಪಿತೃಪಕ್ಷ ಆಚರಣೆಯ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?